ಮೇಲೆ ಉದಕ ಸುರಿಯಲು ಮುಖದ ಮೇಲೆ ಸಾಲು ಸರಗಿಗೆ ವರಸುತ್ತಲೇ, ಸಾಲು ಸರಗಿಗೆ ವರಸುತ್ತಲೇ ಚದುರ ನೀ ಕೇಳೋ ದೇವಾ ಚದುರ ನೀ ಕೇಳೋ ನೀ ಕೇಳೋ ನೀ ಕೇಳೋ. ನೋಡಪ್ಪ, ಮದನ ಕದನ ಕಲಹ ಕಾಲಕ್ಕೆ.
ಮಗನಂದ್ರ ಕಲಾಪನ ಕೈಯಾಗ.
ಯಾರವ ಕಲ್ಲಪ್ಪ?
ನೀನ ಅನ್ನಕತ್ತಿಲ್ಲ.
ಏನ್ ಮಾತಾಡ್ತೀನಿ ನೀನು?
ನೀ ಮಾತಾಡ್ದ.
ಹಾಗಲ್ಲ, ಮದನ ಕದನ ಕಲಹ ಕಾಲಕ್ಕೆ.
ಹ. ಮದನ ಕದನ ಕಲಹ ಕಾಲಕ್ಕೆ. ಹ.
ಶ್ರಮವಾಗಿ ಮುಖದ ಮೇಲೆ ಸ್ವಲ್ಪ ಕಿರಿದವ್ರು ಬಿಟ್ಟಿತ್ತು.
ಹ. ಯಾರಿಗೆ?
ನನಗ.
ಕಿರ್ಬೇವ್ರ ಬಿಡಬಾರ್ದು.
ಯಾಕೋ?
ಕಿರ್ಬೇವ್ರ ಯಾವಾಗ ಬಿಡ್ತೈತಿ ಗೊತ್ತಾ?
ಯಾವಾಗ ಬಿಡ್ತದ?
ಸಂಕಟ ಹೆಚ್ಚಾಗಿ ನಾಲ್ಕು ಮಂದಿ ಕೈಯಾಗಿ ಎದ್ದು ಹೋಗುವಾಗ.
ಅವ್ರು ನಿಮ್ಮಂತವ್ರಿಗೆ.
ಅವ ತಾಯಿ ಬೆವ್ರು ಬಿಡ್ತಾ ಕಾಲ್ ತಾನಕ.
ಬಿಟ್ಟಂತ ಬೆವರನ್ನು ಉಟ್ಟಂತ ಸ್ಯಾಲು ಸೆರಗ ತೆಗೆದುಕೊಂಡು ಒರೆಸ್ಲಿಕ್ಕಂತ ಕೈ ಒಯ್ದೆ.
ನೀ.
ಇಷ್ಟಕ್ಕೆ ನನ್ನ ಮುಖ ವಾರಾಗಿರ್ಬೋದು, ಇಷ್ಟಕ್ಕೆ ಸಿಟ್ಟಾಗಿ ಹೋಗ್ಯಾರ ನೋಡಿದ್ರು. ನಾ ಏನ್ ಮುಖ ವಾರ ಮಾಡಿಲ್ಲ.
ಹೌದಾ? ಅಟ್ಟ ಅವಸರದಾಗ ಹುಟ್ಟ್ಯ ನಾವು.
ಮತ್ತೆ ಯಾರ ಕಡೆ ತಪ್ಪತ್ತಿ ನೀನು?
ನೀವ್ ಹೇಳೋದ್ರ ಮೇಲಿಂದ ಅವ್ರ ಕಡೆ ತಪ್ಪತ್ತೇವ.
ನಾ ಹೋಗಲ್ಲ.
ಅಲ್ಲವಾ, ನಾನ ನೀನ ವಿಚಾರ ಮಾಡೋ ಮಾತ.
ಏನು ಅದು?
ಬೆವ್ರನಿಂದ.
ನನಗ್ ಬಿಟ್ಟಿತ್ತು.
ಹೌದಲ್ಲ? ಶಾಲು ನಿಂದ.
ನನ್ನ ಸೆರಗ.
ಒರ್ಸ್ಕೊಳಕಿನಿ.
ನಾ ಒರ್ಸ್ಕೊಂಡ್ರು.
ನಿಂದ ನೀ ಒರ್ಸ್ಕೊಂಡ.
ಏನ ಬೆವ್ರ?
ಬೆವ್ರ ಬೆವ್ರ.
ಅಂದ್ರ ನಂತ ಮಾತಾಡ.
ಅದ.
ಹಾ.
ನಿಂದ ನೀ ಬೆವ್ರು ಒರ್ಸ್ಕೊಂಡ್ರ ಅವ ಯಾಕೆ ಆಗ್ಬೇಕು?
ಹಾ. ನೋಡ್ಕೋತೆ. ನನ್ನ ಬೆವರು ನಾ ಒರ್ಸ್ಕೊಂಡ್ರೆ ಇವ್ರು ಯಾಕೆ ಸಿಟ್ಟಾಗಿ ಹೋಗ್ಬೇಕಾಗಿತ್ತು?
ಯಾಕೆ ಆಗ್ಬೇಕು?
ಯಾರನ್ನ ಕೇಳ್ತೀನಿ?
ನಿನ್ನೆಲ್ಲ.
ಅಲ್ಲಿ ಹೋಗ್.
ಅಲ್ಲಿ ಹೋಗೋದ
ಅಲ್ಲೇ.
ಯಪ್ಪ.
ಯಾಕೆ ದೂತೆ?
ನೀನು ರಗೋಡು ತಪ್ಪು ಮಾಡಿ.
ಏ, ಏನ್ ಮಾತಾಡ್ತಿ?
ತಪ್ಪ.
ಏನ್ ತಪ್ಪು ಮಾಡಿದೆ?
ಅಲ್ಲಪ್ಪ.
ನಾ ಏನ್ ತಪ್ಪು ಮಾಡಿನಿ ಹೇಳು.
ಅವ್ರು ಹೇಳೋ ಮಾತು ಹೇಳ್ತಾನ್ರಲ್ಲ.
ಹೇಳು ದೂತೆ.
ಮುಖದ ಮೇಲೆ ಸ್ವಲ್ಪ ಕಿರ್ಬೇವ್ರು ಬಿಟ್ಟಿರ್ತದ.
ಬಿಟ್ಟಿರ್ಬೋದು, ಏನ್ ದೊಡ್ಡ ಮಾತು?
ಬಿಟ್ಟಿರ್ಬಹುದಲ್ಲ.
ಹ.
ಬಿಟ್ಟಿತ್ತು ತಾತೀತು ದರ್ತು.
ಬಿಟ್ಟಿರಬಹುದು, ಆಗಿರಬಹುದು.
ಬಹುಶೋತ್ಮಾನ ಅಲ್ಲ ಅದು.
ಗಟ್ಟಿ ಐತಿ ಇಲ್ಲಿ ಗಟ್ಟಿ.
ನಡಿ.
ಅಂದ್ರ
ಹಾ.
ಅವರ ಬೆವರ ಶಾಲು ಸೆರಗದಿಂದ ಒರೆಸಲಿಕ್ಕಂತೆ ಕೈ ಹೋದ್ರಂತ.
ಹಾ.
ಮುಖ ಸ್ವಲ್ಪ ಹಸ್ತ ಮರಿ ಆದ್ರೆ ಆಗಿರ್ಬೇಕು ಅಂತ ಅವ್ರ.